ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಆಂಜನೇಯಂ ಮಹಾವೀರಂ ಬ್ರಹ್ಮವಿಷ್ಣು ಶಿವಾತ್ಮಕಂ ಬಾಲಾರ್ಕ ಸದೃಶಂ ಭಾಸಂ ರಾಮಧೂತಂ ನಮಾಮ್ಯಹಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಇಂದಿನಿಂದ ಹಲವು ಸಂಚಿಕೆಗಳಲ್ಲಿ ಹನುಮಂತನ ವೈಭವ, ಹನುಮಂತನ ವಿಶೇಷವಾದಂಥ ಚಿಂತನೆಗಳನ್ನು ಕೂಡಿದಂಥ ವಿಚಾರಗಳನ್ನು ಈ ಪ್ರವಚನೆಯ ಮೂಲಕ ಹೇಳಿ ಕೇಳಿ ರಾಮಧೂತನಾದ ಹನುಮಂತನ ಕೃಪೆಗೆ ಪಾತ್ರರಾಗುವಂಥ ಕಾಲ. ನಮ್ಮ ಭಾರತ ದೇಶದಾದ್ಯಂತ ಮಾತ್ರವಲ್ಲದೆ ವಿಶ್ವವೆಲ್ಲ ಪ್ರಸಿದ್ಧನಾದ ಏಕೈಕ ದೈವ ಅಂದರೆ ಹನುಮಂತ. ಅಷ್ಟು ಪ್ರಭಾವಶಾಲಿಯಾಗಿದ್ದಾನೆ ಹನುಮಂತ. ಅಂದರೆ ಹಳ್ಳಿ ಹಳ್ಳಿಗಳಲ್ಲೂ ಸಹ ಆತನಿಗೆ ಒಂದು ಗುಡಿ ಅಂತ ಇದ್ದೇ ಇರುತ್ತೆ. ಯಾಕೆ ಅಂದರೆ ಹನುಮಂತನ ರಕ್ಷೆ ಇದ್ದರೆ ಯಾವ ದುಷ್ಟಶಕ್ತಿಗಳು ಬಾಧಿಸುವುದಿಲ್ಲ ಅನ್ನುವಂಥ ಸರ್ವ ವಿಧವಾದ ನಂಬಿಕೆ ಭಕ್ತರಲ್ಲಿದೆ ಅಂತ. ಹೀಗಾಗಿ ಇಂತಹ ಹನುಮಂತ ವಿಶೇಷವಾಗಿ ರಾಮಾಯಣದಲ್ಲಿ ಆತನ ಪಾತ್ರ ವೈಭವ ಅಮೋಘವಾಗಿ ವರ್ಣನೆ ಮಾಡಿದ್ದಾರೆ ವಾಲ್ಮೀಕಿ ಮಹರ್ಷಿಗಳು. ಅದಲ್ಲದೆ ಇನ್ನು ಹಲವು ಪುರಾಣಗಳಲ್ಲಿ ಹನುಮಂತನ ಬಗ್ಗೆ ಅನೇಕ ವಿಧವಾದ ವೈವಿಧ್ಯವಾದಂಥ ಚಿತ್ರಣವನ್ನು ಕೊಟ್ಟಿದ್ದಾರೆ ವ್ಯಾಸ ಭಗವಾನರು. ಅದಲ್ಲದೆ ಉಮಾಸಂಹಿತೆ, ಪರಾಶರ ಸಂಹಿತೆ ಅನ್ನುವಂಥ ಮಂತ್ರಶಾಸ್ತ್ರಗಳಲ್ಲಿ ಹನುಮಂತನ ಕುರಿತಾದ ಅನೇಕ ವೈಭವಗಳು ಸಾಕಷ್ಟು ವರ್ಣನೆಯಾಗಿದೆ. ಮಂತ್ರಮೂರ್ತಿಗಳನ್ನು ವರ್ಣನೆ ಮಾಡಿದ್ದಾರೆ. ಜೊತೆಗೆ ಆ ಮಂತ್ರಮೂರ್ತಿಯನ್ನು ಉಪಾಸನಾ ಮಾಡುವಂಥ ವಿಧಿವಿಧಾನಗಳನ್ನು ಸಾಕಷ್ಟು ವಿವರಿಸಿದ್ದಾರೆ. ಇಲ್ಲಿ ಹೇಳುವಂತಹ ಪಂಚಮುಖಿ ಆಂಜನೇಯ, ಸುವರ್ಚಲ ಸಹಿತನಾದ ಆಂಜನೇಯ, ಶತಕಂಠನನ್ನು ಜಯಿಸಿದ ಆಂಜನೇಯ, ಅಹಿರಾವಣ ಮಹಿರಾವಣನ ಸಂಹರಿಸಿದ ಆಂಜನೇಯ, ಇದೆಲ್ಲ ಅನೇಕ ವಿಚಿತ್ರವಾದ ಕಥೆಗಳು. ರಾಮಾಯಣದಲ್ಲಿ ಇದಿಲ್ಲ ಅಂದ ಮಾತ್ರಕ್ಕೆ ಇದೆಲ್ಲ ಇಲ್ಲ ಅಂತ ನಾವು ತೀರ್ಮಾನ ಮಾಡಬಾರದು. ಏಕೆಂದರೆ ಇದನ್ನು ಕೊಟ್ಟಂಥವರು ಋಷಿಗಳು, ಅತೀಂದ್ರಿಯವಾದ ದರ್ಶನವನ್ನು ಹೊಂದಿರತಕ್ಕಂಥ ಮಹರ್ಷಿಗಳು ಕೊಟ್ಟಂಥ ಗ್ರಂಥಗಳಲ್ಲಿ ಭಗವಂತನ ಬಗ್ಗೆ ತಪ್ಪಿರಲಿಕ್ಕೆ ಸಾಧ್ಯವಿಲ್ಲ ಅಂತ. ಹೀಗಾಗಿ ಇದೆಲ್ಲ ಉಪಾಸನಾ ಕ್ರಮ ಅಂತ ತಿಳಿಯಬೇಕು. ನೋಡಿ, ಹನುಮಂತನಿಗೆ ಪ್ರಿಯವಾದ ಸಿಂಧೂರ, ವಿಳ್ಳೆಯದೆಲೆ, ಬಾಳೆಹಣ್ಣು ಇದೆಲ್ಲ ಮಂತ್ರಶಾಸ್ತ್ರಗಳಲ್ಲಿ ವರ್ಣನೆ ಮಾಡಿದ್ದಾರೆ. ರಾಮಾಯಣದಲ್ಲಿ ಅದಿಲ್ಲ.
ಮತ್ತೆ ಆತನಿಗೆ ಪ್ರಿಯವಾದ ಆವಾಸ ಸ್ಥಾನಗಳು ಅಂತ ವರ್ಣನೆ ಮಾಡಿದ್ದಾರೆ. ಇಂತಹ ಜಾಗಗಳಲ್ಲಿ ಹನುಮಂತನ ಆರಾಧನೆ ಶೀಘ್ರವಾದ ಫಲವನ್ನು ಕೊಡುತ್ತೆ ಅಂತ. ಕುಂಡಿನಂ ನಾಮ ನಗರೀಂ ಶ್ರೀಭದ್ರಂ ಕುಶತರ್ಪಣಂ ಪಂಪಾತೀರಂ ಚಂದ್ರಕೋಣಂ ಕಾಂಭೋಜಂ ಗಂಧಮಾದನಂ ಬ್ರಹ್ಮಾವರ್ತಪುರಂ ಚೈವ ನೈಮಿಷಾರಣ್ಯಮೇವ ಚ ಸುಂದರ ನಗರಂ ಚೈವ ರಮ್ಯಶ್ರೀ ಹನುಮತ್ಪುರಂ ಏತಾನಿ ವಾಯುಪುತ್ರಸ್ಯ ಪುಣ್ಯಸ್ಥಾನಾನಿ ನಿತ್ಯಸಃ ಯಸ್ಮರೇತ್ ಪ್ರಾತುರುತ್ಥಾಯ ಭುಕ್ತಿ ಮುಕ್ತಿ ಚ ವಿಂದತಿ ಅನ್ನುವಂಥ ವಿಶೇಷವಾದ ಫಲವನ್ನು ಹೇಳಿದ್ದಾರೆ. ಕೇವಲ ಈ ಜಾಗಗಳನ್ನು ಸ್ಮರಣೆ ಮಾಡಿದರೆ ಸಾಕು, ನಮಗೆ ಹನುಮಂತನ ಕೃಪೆಯಾಗತ್ತೆ ಅಂತ. ಹೀಗಾಗಿ ಬಾಳೆಯ ತೋಟಗಳಲ್ಲಿ, ನೈಮಿಷಾರಣ್ಯಗಳಲ್ಲಿ, ಗಂಧಮಾದನ ಪರ್ವತದಲ್ಲಿ, ನಮ್ಮ ಕರ್ನಾಟಕ ದೇಶ ಪಂಪಾ ತೀರದಲ್ಲಿ ಆ ಹನುಮಂತನ ಪೂಜೆ, ಸ್ಮರಣೆ, ಜಪ, ತಪ, ರಾಮಾಯಣದ ಪಾರಾಯಣ ಇದೆಲ್ಲವೂ ಸಹ ವಿಶೇಷವಾದ ಫಲಗಳನ್ನು ಕೊಡುತ್ತೆ ಮತ್ತು ಶೀಘ್ರವಾಗಿ ಫಲ ಕೊಡುತ್ತೆ ಅಂತ. ಹೀಗೆ ಮಂತ್ರಶಾಸ್ತ್ರಗಳಲ್ಲಿ ಹೇಳಿದ ಅಂಶಗಳೆಲ್ಲ ರಾಮಾಯಣದಲ್ಲಿ ಪ್ರತ್ಯಕ್ಷವಾಗಿ ಕಾಣದೇ ಇರಬಹುದು. ರಾಮಾಯಣದಲ್ಲಿ ಅದಿಲ್ಲ, ಹಾಗಾಗಿ ಇದು ಸುಳ್ಳು ಅಂತ ಹೇಳಬಾರದು. ರಾಮಾಯಣದಲ್ಲಿ ವಾಲ್ಮೀಕಿ ಮಹರ್ಷಿಗಳು ರಹಸ್ಯವಾಗಿ ಕಾವ್ಯಮಯವಾಗಿ ಹೇಳಿದ್ದಾರೆ. ಹೀಗಾಗಿ ಹನುಮಂತನಿಗೆ ಸಂಬಂಧಿಸಿದಂತಹ ಸುಂದರಕಾಂಡವನ್ನು ಪಾರಾಯಣ ಮಾಡಿದರೆ ನಮಗೆ ಮಂತ್ರಶಾಸ್ತ್ರಗಳಲ್ಲಿ ವರ್ಣಿಸಿರಬಹುದಾದ ಹನುಮಂತನ ಉಪಾಸನೆ ಮಾಡಿದಂತಾಗತ್ತೆ. ಯಾವುದೆಲ್ಲ ಮೂರ್ತಿಗಳನ್ನು ಹೇಳಿದ್ದಾರೋ ಆ ಎಲ್ಲ ಮೂರ್ತಿಗಳು ವಾಲ್ಮೀಕಿ ಮಹರ್ಷಿಗಳು ಅತ್ಯಂತ ರಹಸ್ಯವಾಗಿ ಅದನ್ನು ಹೇಳಿದ್ದಾರೆ, ಧ್ವನಿಪೂರ್ಣವಾಗಿ ಹೇಳಿದ್ದಾರೆ ಅಂತ. ನೋಡಿ, ಲೋಕಕ್ಕೆಲ್ಲ ಆನಂದವನ್ನು ಕೊಡುವಂಥ ರಾಮ ಜಗದಾನಂದಕಾರಕ ಅಂತ ತ್ಯಾಗರಾಜ ಸ್ವಾಮಿಗಳು ರಾಮನನ್ನು ಕೀರ್ತಿಸಿದ್ದಾರೆ. ಹೀಗೆ ಜಗತ್ತಿಗೆಲ್ಲ ಆನಂದ ಕೊಡುವಂತಹ ರಾಮನಿಗೆ ಆನಂದ ಕೊಟ್ಟವನು ಹನುಮಂತ ಅಂತ. ಅದಕ್ಕಾಗಿ ಈ ಮಾತನ್ನು ಹೇಳ್ತಾರೆ ಮಂತ್ರಶಾಸ್ತ್ರಜ್ಞರು. ಶ್ರೀರಾಮ ಹೃದಯಾನಂದಂ ಭಕ್ತಕಲ್ಪ ಮಹೀರುಹಂ ಅಭಯಂ ವರದಂ ದೌರ್ಭ್ಯಾಂ ಕಲಯೇ ಮಾರುತಾತ್ಮಜಂ ಅಂತ. ಶ್ರೀರಾಮನ ಹೃದಯದಲ್ಲಿರುವ ಆನಂದವೇ ಹನುಮಂತ ಅಂತ. ಸೀತಾದೇವಿಯ ಶೋಕವನ್ನು ಹೋಗಲಾಡಿಸಿ ಆನಂದವನ್ನು ಪ್ರದಾನ ಮಾಡಿದವನು ಹನುಮಂತ. ಮತ್ತೆ ನಮಗೆ ರಾಮ ಬೇಕು ಅಂತಂದರೆ ಹನುಮಂತನನ್ನು ಗಟ್ಟಿಯಾಗಿ ಹಿಡಿಯಬೇಕು. ತುಮ ಉಪಕಾರ ಸುಗ್ರೀವ ಹಿಕೀನ್ಹ ರಾಮ ಮಿಲಾಯ ರಾಜಪದ ದೀನ್ಹ ಅಂತ ತುಳಸೀದಾಸರು ಹೇಳ್ತಾರೆ. ಹೀಗೆ ಸುಗ್ರೀವ ಹನುಮಂತನನ್ನ ಗಟ್ಟಿಯಾಗಿ ಹಿಡಿದಿದ್ದರಿಂದಲೇ ರಾಮನ ಅನುಗ್ರಹವಾಯಿತು.
ಆ ಸುಗ್ರೀವನ ಹಸ್ತವನ್ನು ರಾಮನ ಕೈನಲ್ಲಿಟ್ಟ ಮಾರುತಿ. ಹೀಗಾಗಿ ಸುಗ್ರೀವನಿಗೆ ಪಟ್ಟವಾಯಿತು ಅಂತ. ಹನುಮನ ನಂಬಿದ ಸುಗ್ರೀವ ಗೆದ್ದ, ಹನುಮನ ನಂಬದ ವಾಲಿಯು ಬಿದ್ದ ಅಂತ ಪುರಂದರದಾಸರು ಹೇಳ್ತಾರೆ. ಹಾಗಾಗಿ ಇಡೀ ರಾಮಾಯಣದಲ್ಲಿ ಹನುಮಂತನಿಂದ ಎಲ್ಲರೂ ಸಹ ಉಪಕಾರವನ್ನು ಪಡೆದವರೇ ಇದ್ದಾರೆಯೇ ಹೊರತು ಹನುಮಂತನಿಗೆ ಉಪಕಾರ ಮಾಡಿದವರು ಯಾರೂ ಇಲ್ಲ. ಮತ್ತೆ ಹನುಮಂತನಿಗೆ ಉಪಕಾರ ಮಾಡುವ ಸ್ಥಿತಿಯು ಬರಲಿಲ್ಲ ಅಂತ. ಇದನ್ನ ಸ್ಮರಣೆ ಮಾಡುವಾಗ ರಾಮನ ಮಾತು ನೆನಪಾಗುತ್ತೆ. ಉತ್ತರಕಾಂಡದಲ್ಲಿ ರಾಮದೇವನೇ ಹೇಳುವಂತಹ ಮಾತು ಹನುಮಂತನಿಗೆ ತುಂಬ ಧ್ವನಿಪೂರ್ಣವಾದ ಅದ್ಭುತವಾದ ಮಾತು, ಗಮನಿಸಿ. ಏಕೈಕಸ್ಯೋಪಕಾರಸ್ಯ ಪ್ರಾಣಾನ್ ದಾಸ್ಯಾಮಿ ತೇ ಕಪೇ. ರಾಮ ಹನುಮಂತನ ಮುಂದೆ ಹೇಳುವಂಥ ಮಾತಿದು. ಯಾ ಮಾರುತಿ, ನೀನು ನನ್ನ ಜೀವನದಲ್ಲಿ ಪ್ರವೇಶ ಮಾಡಿದ ಕ್ಷಣದಿಂದ ಇಲ್ಲಿಯವರೆಗೆ ಲೆಕ್ಕವಿಲ್ಲದಷ್ಟು ಉಪಕಾರಗಳ ಸರಮಾಲೆಯನ್ನೇ ನನಗೆ ಮಾಡಿದೆಯಪ್ಪ. ನೀನಲ್ಲದೆ ಆ ಶತಯೋಜನ ವಿಸ್ತೀರ್ಣವಾದ ಸಾಗರವನ್ನು ಹಾರಲು ಸಾಧ್ಯ ಯಾರಿಗಿತ್ತು? ಅಂತಹ ಆ ಶತಯೋಜನೆ ವಿಸ್ತೀರ್ಣವಾದ ಸಾಗರವನ್ನು ದಾಟುವಾಗ ಒದಗಿದಂಥ ವಿಪತ್ತುಗಳು ಎಂಥದ್ದು, ಅದನ್ನೆಲ್ಲ ಜಯಿಸಿಕೊಂಡು ಲಂಕೆಯಲ್ಲಿ ಇಳಿದು ಇನ್ನೇನು ಸಾಯಲು ಸಿದ್ಧವಾಗಿದ್ದಂಥ ಸೀತೆಗೆ ಸಾಯದಂತೆ ಮಾಡಿ ಧೈರ್ಯವನ್ನು ತುಂಬಿ ಆಕೆಗೆ ಬದುಕುವ ಆಸೆಯನ್ನು ಮತ್ತೆ ತಂದಂಥ ಪ್ರಾಣಪ್ರದಾತ ನೀನು. ಅವಳಿಗೆ ಅಭಯವನ್ನು ಕೊಟ್ಟೆ. ಮತ್ತೆ ಅವಳಿಗಾಗಿ ಕಾಯುತ್ತಿದ್ದ ನನಗೆ ಅವಳ ಸುದ್ದಿಯನ್ನು ಹೇಳಿ ನನ್ನ ಪ್ರಾಣವನ್ನು ಉಳಿಸಿದೆ. ರಾವಣನಿಗೆ ಎಚ್ಚರಿಕೆಯನ್ನು ಕೊಟ್ಟೆ. ಅಷ್ಟು ಮಾತ್ರವಲ್ಲ, ಯುದ್ಧದಲ್ಲಿ ನನ್ನ ಪ್ರಾಣಕ್ಕೆ ಸಮಾನನಾದ ಲಕ್ಷ್ಮಣನ ಪ್ರಾಣವನ್ನು ಉಳಿಸಿದೆಯಪ್ಪ. ಭರತ ಇನ್ನೇನು ಅಗ್ನಿಪ್ರವೇಶ ಮಾಡಿಯೇ ಬಿಡುತ್ತಿದ್ದ, ನಾನು ಬಂದಿಲ್ಲ ಅಂತ. ನೀನು ಆ ಕ್ಷಣದಲ್ಲಿ ಹೋಗಿ ಆತನ ಪ್ರಾಣವನ್ನು ಉಳಿಸಿದೆ, ಭರತನ ಪ್ರಾಣವನ್ನು ಉಳಿಸಿದ ಪ್ರಾಣಪ್ರದಾತ. ಹೀಗೆ ಒಂದಲ್ಲ ಎರಡಲ್ಲ, ನೀನು ನನ್ನ ಜೀವನದಲ್ಲಿ ಪ್ರವೇಶ ಮಾಡಿದ ಮೊದಲುಗೊಂಡು ಲೆಕ್ಕವಿಲ್ಲದಷ್ಟು ಉಪಕಾರಗಳನ್ನು ಮಾಡುತ್ತಿರುವೆ ಹನುಮ. ಇದರಲ್ಲಿ ಒಂದೇ ಒಂದು ಉಪಕಾರಕ್ಕೇನಾದರೂ ನಾನು ಪ್ರತ್ಯುಪಕಾರ ಮಾಡಬೇಕು ಅಂತ ಅಂದುಕೊಂಡರೆ ನನ್ನ ಪ್ರಾಣವನ್ನು ತೆತ್ತು ಅದನ್ನು ತೀರಿಸಬೇಕಾಗತ್ತಪ್ಪ. ಇನ್ನು ಶೇಷಸ್ಯ ಇಹ ಉಪಕಾರಾಣಾಂ ಭವಾಮ ಋಣಿನೋ ವಯಂ. ಇನ್ನು ಉಳಿದ ಉಪಕಾರವನ್ನೇನಾದರೂ ನಾನು ತೀರಿಸುವ ಪ್ರಯತ್ನ ಮಾಡ್ತೀನಿ ಅಂದರೆ ನಾನು ಎಷ್ಟು ಜನ್ಮಗಳಲ್ಲಿ ನಿನಗೆ ಋಣವಿದ್ದರೂ ಸಾಕಾಗುವುದಿಲ್ಲ ಮಾರುತಿ, ನಾನು ಸಾಲಗಾರನಾಗ್ಬಿಡ್ತೇನಪ್ಪ ನಿನಗೆ ಅಂತ ರಾಮ ಹೇಳುವಂಥ ಮಾತಿದು ಹನುಮಂತನಿಗೆ.
ಹೀಗಾಗಿ ಹನುಮಂತನ ಶ್ರೇಷ್ಠತೆ, ಹನುಮಂತನ ಪಾರಮ್ಯವನ್ನು ನಾವು ಊಹೆ ಮಾಡಲಿಕ್ಕೂ ಸಾಧ್ಯವಾಗುವುದಿಲ್ಲ. ಇಷ್ಟು ಮಾತ್ರವಲ್ಲ, ಆ ಸೀತೆಯ ಸಂದೇಶವನ್ನು ಮೊಟ್ಟ ಮೊದಲಿಗೆ ತರ್ತಾನಲ್ಲ ಮಾರುತಿ, ಸೀತೆ ನಿನಗಾಗಿ ಕಾದಿದ್ದಾಳೆ, ಅಕ್ಷುಣ್ಣಳಾಗಿದ್ದಾಳಪ್ಪ, ಅವಳು ಪತಿವ್ರತ ಶಿರೋಮಣಿ, ನಿನಗಾಗಿ ದಾರಿ ಕಾಯ್ತಾ ಇದ್ದಾಳೆ ಅಂತ ಹೇಳಿದಾಗ ಸಂತೋಷಭರಿತನಾದ ರಾಮ ಮಾರುತಿಗೆ ಕೇಳ್ತಾನೆ, ಇಷ್ಟೊಂದು ಸಂತೋಷವಾದ ಸುದ್ದಿಯನ್ನು ತಂದಿರುವಂಥ ನಿನಗೆ ಈಗ ನಾನು ಏನು ಬಹುಮಾನ ಕೊಡಲಿ? ಎಷ್ಟು ಸಂತೋಷವಾದ ವಿಚಾರವನ್ನು ಹೇಳಿದೆಯಲ್ಲಪ್ಪ, ನಾನು ನಿನಗೆ ಏನೂ ಕೊಡುವ ಸ್ಥಿತಿಯಲ್ಲಿಲ್ಲವಲ್ಲ. ಇದಂತು ಮಮ ದೀನಸ್ಯ ಮನೋಭೂಯ ಪ್ರಕರ್ಷತಿ. ನಾನು ಹೀನ ಸ್ಥಿತಿಯಲ್ಲಿದ್ದೇನೆ ಹನುಮಂತ, ಆದರೆ ಏಷ ಸರ್ವಸ್ವಭೂತಸ್ತು ಪರಿಷ್ವಂಗೋ ಹನುಮತಃ. ಈ ಸಮಯದಲ್ಲಿ ನನ್ನಲ್ಲಿರುವ ಸರ್ವಸ್ವ ಅಂದರೆ ನನ್ನ ಆಲಿಂಗನ. ಹೇ ಮಹಾತ್ಮನೇ, ಬಾ, ನಾನು ನಿನ್ನನ್ನು ಆಲಂಗಿಸಿಕೊಳ್ತೇನೆ ಬಾರಯ್ಯ ಅಂತ ಹೇಳಿ ಮಾರುತಿಯನ್ನ ರಾಮದೇವ ಅಪ್ಪಿಕೊಂಡನಂತೆ. ಹನುಮಂತನ ಶರೀರವೆಲ್ಲ ರೋಮಾಂಚನವಾಗಿಬಿಡ್ತು. ಈ ಸೌಭಾಗ್ಯಕ್ಕಿಂತಲೂ ಹನುಮಂತನಿಗೆ ಇನ್ನೇನು ಬೇಕಾಗಿದೆ? ಇನ್ಯಾವ ಪದವಿ ಬೇಕು ಅಥವಾ ಇನ್ನೇನು ಒಡವೆ ವಸ್ತುಗಳು ಭೂಮಿ ಬೇಕಾಗಿದೆ ಆತನಿಗೆ? ಇದನ್ನು ನೋಡಿದಂತಹ ಋಷಿಗಳಿಗೆ, ವಾನರರಿಗೆ ಒಂದು ಕಡೆಯಲ್ಲಿ ಹರಿ, ಮತ್ತೊಂದು ಕಡೆಯಲ್ಲಿ ಹರ, ಹರಿಹರ ಅದ್ವೈತ ಮೂರ್ತಿಗಳು ರಾಮ ಹನುಮರಾಗಿ ಕಾಣ್ತಾ ಇದ್ದಾರಂತೆ ಆ ಆಲಿಂಗನ ಮಾಡಿಕೊಂಡಾಗ ಅಂತ. ಇಷ್ಟು ಮಾತ್ರವಲ್ಲ, ಮುಂದೆ ಯುದ್ಧರಂಗದಲ್ಲಿ ಆ ಇಂದ್ರಜಿತು ಪ್ರಯೋಗ ಮಾಡಿದಂಥ ಬ್ರಹ್ಮಾಸ್ತ್ರದ ಪ್ರಭಾವದಿಂದಾಗಿ ಎಲ್ಲರೂ ಮೂರ್ಛಿತರಾಗಿ ಬಿದ್ದುಬಿಟ್ಟಿದ್ದಾರೆ. ಅದು ವಿಭೀಷಣನಿಗೆ ಹನುಮಂತನಿಗೆ ಯಾವುದೇ ತೊಂದರೆ ಮಾಡಲಿಲ್ಲ. ಅವರು ಹೊಂತೆಯ ದೀಪವನ್ನು ಹಿಡಿದುಕೊಂಡು ಹುಡುಕ್ತಾ ಬರ್ತಾ ಇದ್ದಾರೆ. ರಾಮನೆಲ್ಲಿ ಬಿದ್ದಿದ್ದಾನೆ, ಲಕ್ಷ್ಮಣನು ಎಲ್ಲಿದ್ದಾನೆ, ರಾಜನಾದ ಸುಗ್ರೀವನು ಎಲ್ಲಿದ್ದಾನೆ ಅಂತ ಹುಡುಕುತ್ತಾ ಹುಡುಕುತ್ತಾ ಬರುವಾಗ ಒಂದು ಆರ್ತನಾದ ಕೇಳ್ತಾ ಬರ್ತಾ ಇದೆ. ಜಾಂಬವಂತರು ನರಳುತ್ತಾ ಬಿದ್ದಿದ್ದಾರೆ. ಆ ಧ್ವನಿಯನ್ನು ಅನುಸರಿಸಿ ಮಾರುತಿ ಹಾಗೂ ವಿಭೀಷಣ ಇಬ್ಬರೂ ಅಲ್ಲಿಗೆ ಬಂದು ನೋಡ್ತಾರೆ. ವಿಭೀಷಣ ಸಂತೈಸಿದ ಆ ಜಾಂಬವಂತರನ್ನ. ವಿಭೀಷಣನ ಮುಖವನ್ನು ಕಂಡಂಥ ಜಾಂಬವಂತರು ನೋಡಿ ಏನು ಪ್ರಶ್ನೆ ಮಾಡಿದರು ಅನ್ನೋದನ್ನು ಗಮನಿಸಿ. ವಿಭೀಷಣನಿಗೆ ಕೇಳ್ತಾ ಇದ್ದಾರೆ ಜಾಂಬವಂತರು, ಹನುಮಾನ್ ವಾನರ ಶ್ರೇಷ್ಠ ಪ್ರಾಣಾನ್ ಧಾರಯತೆ ಕ್ವಚಿತ್. ಅಯ್ಯ, ಹನುಮಂತ ಬದುಕಿದ್ದಾನೇನಪ್ಪ ಅಂತ ಪ್ರಶ್ನೆ ಮಾಡ್ತಾರೆ.
ವಿಭೀಷಣನಿಗೆ ಆಶ್ಚರ್ಯವಾಗಿಬಿಡ್ತು. ವಿಭೀಷಣ ಕೇಳ್ತಾನೆ, ತಾತ, ನೀವು ರಾಮ ಬದುಕಿದ್ದಾನ ಅಂತ ಕೇಳ್ತಾ ಇಲ್ಲ, ಲಕ್ಷ್ಮಣನು ಜೀವಂತವಾಗಿದ್ದಾನ ಅಂತ ಕೇಳ್ತಾ ಇಲ್ಲ, ಅಥವಾ ವಾನರ ರಾಜ ಸುಗ್ರೀವ ಹೇಗಿದ್ದಾನೆ ಅಂತ ಕೇಳಲಿಲ್ಲ, ಮಿಕ್ಕ ಕಪಿವೀರರ ಬಗ್ಗೆ ಕೇಳಲಿಲ್ಲ. ಏನು ಹನುಮಂತನ ಬಗ್ಗೆ ಅಷ್ಟೊಂದು ಪ್ರೇಮದಿಂದ ಅವನ ಯೋಗಕ್ಷೇಮವನ್ನು ವಿಚಾರಿಸಿದ್ರಲ್ಲ, ಯಾಕೆ ಅಂತ ಪ್ರಶ್ನೆ ಮಾಡಿದಾಗ ಜಾಂಬವಂತರು ಕೊಡುವಂಥ ಅದ್ಭುತವಾದಂಥ ಉತ್ತರ. ಅವರು ಹೇಳ್ತಾರೆ, ತಸ್ಮಿನ್ ಜೀವತಿ ವೀರೇತು ಹತಂ ಅಪ್ಯಹತಂ ಬಲಂ ಹನುಮತ್ತುಜ್ಜಿತ ಪ್ರಾಣೇ ಜೀವಂತೋಪಿ ವಯಂ ಹತಾಹ. ಅಯ್ಯ ವಿಭೀಷಣ, ಆ ವೀರಾಗ್ರಣಿಯು ಬದುಕಿದ್ದರೆ ಈ ಸೇನೆಯೆಲ್ಲ ಹತವಾಗಿದ್ದರೂ ಹತವಾಗಿಲ್ಲ ಅಂತ ಅರ್ಥ ಮಾಡಿಕೋ. ಒಂದು ವೇಳೆ ಹನುಮಂತನೇನಾದರೂ ಹತನಾಗಿ ಬಿಟ್ಟಿದ್ದರೆ ಈ ಸೈನ್ಯವೆಲ್ಲ ಉಳಿದಿದ್ದರೂ ಸಹ ಬದುಕಿದ್ದರೂ ಸಹ ಹತರಾದಂತೆ. ಹೀಗಾಗಿ ವಾಯುಪುತ್ರನು ನಮ್ಮೆಲ್ಲರಿಗೂ ಪ್ರಾಣವಾಯುವಿನಂತೆ ಪ್ರಾಣಪ್ರದಾತನಾಗಿದ್ದಾನೆ ಕಣಪ್ಪ ಅಂತ ಹೇಳ್ತಾರೆ. ಹೀಗೆ ಹನುಮಂತನ ಪ್ರಾಶಸ್ತ್ಯ, ಪ್ರಭಾವ, ಪ್ರಸಿದ್ಧಿ ಅಪರಿಮಿತವಾದದ್ದು, ಅಮೋಘವಾದದ್ದು, ಅಸದೃಶವಾದದ್ದು. ಇಂತಹ ಹನುಮಂತನ ವಿಚಾರ ಎಷ್ಟು ಹೇಳಿದರೂ ಕೇಳಿದರೂ ಮನಸ್ಸಿಗೆ ಆನಂದ, ತೃಪ್ತಿ ಯಥೇಚ್ಛವಾಗಿ ಆಗ್ತಾ ಇನ್ನಷ್ಟು ಮತ್ತಷ್ಟು ಕೇಳಬೇಕು ಅನ್ಸುತ್ತೆ. ನಮಗೂ ಸಹ ಹನುಮಂತನು ನಡೆದಂಥ ಮಾರ್ಗ ದಾರಿದೀಪವಾಗಲಿ. ಆತನ ಸ್ಮರಣೆಯೇ ನಮಗೆ ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಢ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾದ್ಭವೇತ್. ಹನುಮಂತನ ಸ್ಮರಣೆ ಮಾತ್ರದಿಂದ ನಮಗೆ ಬುದ್ಧಿಯು, ಬಲವು, ಕೀರ್ತಿ, ಧೈರ್ಯ, ಆರೋಗ್ಯ, ಮಂದಮತಿ ಇದೆಲ್ಲ ದೂರ ಮಾಡಿ ನಮಗೆ ಉತ್ತಮವಾದ ವಾಕ್ಸಿದ್ಧಿಯನ್ನು ಅನುಗ್ರಹ ಮಾಡ್ತಾನೆ. ಹೀಗಾಗಿ ಪುಟ್ಟ ಬಾಲಕರಿಂದ ಹಿಡಿದು ವೃದ್ಧರ ತನಕ ಎಲ್ಲರಿಗೂ ಪ್ರಿಯವಾದಂಥ ದೈವ, ಷಣ್ಮತಗಳಿಗೂ ಪ್ರಿಯನಾದಂಥ ದೈವ ಹನುಮಂತ. ಇಂತಹ ಹನುಮಂತನನ್ನು ಸ್ಮರಣೆ ಮಾಡುವುದರಿಂದ ಇದೆಲ್ಲವೂ ನಮಗೆ ಸಿದ್ಧಿಯಾಗುತ್ತೆ. ಹೀಗಾಗಿ ಮುಂದಿನ ಸಂಚಿಕೆಯಲ್ಲಿ ಹನುಮಂತನ ಮತ್ತಷ್ಟು ಅವತಾರ ವಿಶೇಷಗಳನ್ನು ನಾವು ಕೇಳುತ್ತಾ ರಾಮನ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ. ಏಕೆಂದರೆ ಹನುಮಂತನನ್ನು ಕೀರ್ತಿಸ್ತಾ ಇದ್ದರೆ ರಾಮನಿಗೆ, ಸೀತಮ್ಮನಿಗೆ ಸಂತೋಷವಾಗುತ್ತೆ. ಹೀಗಾಗಿ ರಾಮ ಸೀತೆಯರ ಅನುಗ್ರಹ, ಹನುಮಂತನ ಅನುಗ್ರಹವನ್ನು ಬೇಡುತ್ತಾ ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ವಿಚಾರವನ್ನು ಮುಂದುವರಿಸೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.